Audio Jungle. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಕಾಲಕಾಲೇಶ್ವರನಿಗೆ ಅರವತ್ತೈದನೇ ವರ್ಷದ ಹರಕೆ ತೀರಿಸಿ ಮರಳಿದ ಉಮಚಿಗಿ ಬಂಧುಗಳು. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಬಸ್ತಿ ಬಣದ ನಿವಾಸಿಗಳಾದ ಉಮಚಿಗಿ ಬಂಧುಗಳು ತಮ್ಮ ಮನೆ ದೇವರಾದ ಶ್ರೀ ಕಾಲಕಾಲೇಶ್ವರನಿಗೆ ಸುಮಾರು ಅರವತ್ತೈದು ವರ್ಷಗಳ ಹರಕೆ ಪೂರೈಸಿದ್ದಕ್ಕಾಗಿ ಕಳೆದ ಶುಕ್ರವಾರ ಬಸ್ತಿ ಬಣದ ತಮ್ಮ ನಿವಾಸದಿಂದ ಬಂಡಿ ಯಾತ್ರೆಯನ್ನು ಕೈಗೊಂಡಿದ್ದರು. ಬಂಡಿಯ ಮುಖಾಂತರ ತಮ್ಮ ಬಂಧು ಬಾಂಧವರನ್ನು ಕರೆದುಕೊಂಡು ಹೋಗಿ ತಮ್ಮ ಹರಕೆ ತೀರಿಸಿದರು. ಈ ಬಂಡಿ ಯಾತ್ರೆ ಮರಳಿ ಲಕ್ಷ್ಮೇಶ್ವರಕ್ಕೆ ಆಗಮಿಸುತ್ತಿದ್ದಂತೆ ಊರಿನ ಮುಖಂಡರು ಬರಮಾಡಿಕೊಂಡು ಈ ಸಮಯದಲ್ಲಿ ಮಾತನಾಡಿದ ಸುನಿಲ್ ಮಹಂತ ಶೆಟ್ಟರ್ ಅವರ ಉಮ್ಮಚ್ಚಿಗೆ ಬಂಧುಗಳ ತಮ್ಮ ಹಿರಿಯರ ಅರವತ್ತೈದನೇ ವರ್ಷದ ಹರಕೆ ಪೂರೈಸಲು ಈ ಕಾಲಕಾಲೇಶ್ವರನಿಗೆ ಬಂಡಿ ಮುಖಾಂತರ ತೆರಳಿ ತಮ್ಮ ಹರಕೆಯನ್ನು ನೆರವೇರಿಸಿ ಮರಳಿ ಬಂದಿದ್ದಾರೆ. ಇದು ತುಂಬಾ ಸಂತೋಷದ ವಿಷಯವಾಗಿದೆ. ಕಾಲಕಾಲೇಶ್ವರ ಪ್ರಸ್ತುತ ವರ್ಷದಲ್ಲಿ ಉತ್ತಮ ಬೆಳೆ ಮಳೆ ಚೆನ್ನಾಗಿ ಆಗಿ ರಾಜ್ಯದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ಎಲ್ಲರ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದರು. ಈ ಸಂದರ್ಭದಲ್ಲಿ ಉಮ್ಮಚಿಗಿ ಬಂಧುಗಳಾದ ರುದ್ರಪ್ಪ ಉಮ್ಮಚಿಗಿ, ಮಲ್ಲಪ್ಪ ಉಮ್ಮಚಿಗಿ, ಕಳಕಪ್ಪ ಉಮ್ಮಚಿಗಿ, ಗಂಗಪ್ಪ ಉಮ್ಮಚಿಗಿ, ಸೋಮಪ್ಪ ಉಮ್ಮಚಿಗಿ, ಮಂಜಪ್ಪ ಉಮ್ಮಚಿಗಿ, ಪುರಸಭಾ ಸದಸ್ಯರಾದ ಮಹಾದೇವಪ್ಪ ಅಣ್ಣಿಗೇರಿ ಸೇರಿದಂತೆ ಅಪಾರ ಬಂಧುಗಳು ಉಪಸ್ಥಿತರಿದ್ದರು.
ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದೆ.
ಸ್ವಲ್ಪ ಮುಂದ್ ಬಾ ಈ ಕಡೆ.
ಅರವತ್ತು ವರ್ಷದ ನಂತರ ಈಗ ಮತ್ತೆ ಕಾಲೆ ಕಾಲೇಶ್ವರ ಅವರ ಮನೆ ದೇವರಿಗೆ ಹೋಗಿ ಅದೊಂದು ಹರಕೆ ಇತ್ತು, ತೀರಿಸ್ಕೊಂಡು ಮತ್ತೆ ಇವತ್ತ ವಾಪಸ್ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಮಳೆ ಬೆಳೆ ಆಗಲಿ ಅಂತಂದು ಭಕ್ತಿ ಪೂರ್ವಕ ಎಲ್ಲರೂ ಬೇಡ್ಕೊಂಡು ಅದು ಭಕ್ತಿ ಸೇವೆ ಮಾಡ ಮಾಡಿಕೊಂಡು ಇವತ್ತು ಅವ್ರು ಮತ್ತೆ ಸ್ವಗ್ರಾಮಕ್ಕೆ ಲಕ್ಷ್ಮೀಶ್ವರಕ್ಕೆ ಬಂದಾರೆ. ಇವತ್ತು ಅದು ಮೆರವಣಿಗೆ ಮುಖಾಂತರ ಮನೆಗೆ ಹೋಗ್ತಾ ಇದ್ದಾರೆ.
ಒಂದ್ ವಾರ.